ಸರ್ಕಾರದ ವತಿಯಿಂದ ರಚಿಸಲಾಗಿರುವ ಸಂಜೀವಿನಿ ಒಕ್ಕೂಟಗಳು ಮಹಿಳೆಯರನ್ನ ಆರ್ಥಿಕವಾಗಿ ಸಬಲರನ್ನಾಗಿಸುವಲ್ಲಿ ಯಶಸ್ವಿಯಾಗಿದೆ ಎಂದು ಮುಖ್ಯ ಪುಸ್ತಕ ಬರಹಗಾರ್ತಿ ಜಯಲಕ್ಷ್ಮಿ ಕಿವಿಮಾತು ಹೇಳಿದ್ದಾರೆ. ಚಳ್ಳಕೆರೆ ತಾಲೂಕಿನ ಕಾಲುವೆಹಳ್ಳಿ ಗ್ರಾಮದ ಶ್ರೀ ಮಾರಮ್ಮ ಸಂಜೀವಿನಿ ಒಕ್ಕೂಟದ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಮಹಿಳೆಯರಲ್ಲಿ ಕೌಶಲ ಅಭಿವೃದ್ಧಿಗೊಳಿಸಿ ಆರ್ಥಿಕವಾಗಿ ಪ್ರಗತಿಶೀಲರನ್ನಾಗಿಸುವ ಸಲುವಾಗಿ ರಾಜ್ಯದೆಲ್ಲೆಡೆ ಸಂಜೀವಿನಿ ಒಕ್ಕೂಟಗಳನ್ನು ರಚಿಸಲಾಗಿದ್ದು, ಪ್ರತಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲೂ ಸ್ವಸಹಾಯ ಸಂಘಗಳ ಸಂಜೀವಿನಿ ಒಕ್ಕೂಟಗಳಿವೆ. ಕಿರು ಉದ್ಯಮಗಳನ್ನ ನಡೆಸುವುದಲ್ಲದೆ ತಾವು ಉತ್ಪಾದಿಸುವ ವಸ್ತುಗಳಿಗೆ ಮಾರುಕಟ್ಟೆಯನ್ನ ಒದಗಿಸಿ ಕೊಡುವ ಕೆಲಸವನ್ನ ಸಂಜೀವಿನಿ ಒಕ್ಕೂಟ ಮಾಡುತ್ತದೆ. ಇದರ ಸದುಪಯೋಗ ಪಡಿಸಿಕೊಂಡು ಆರ್ಥಿಕವಾಗಿ ಸದೃಢರಾಗಲು ಸಹಕಾರಿಯಾಗಿದೆ ಎಂದು ತಿಳಿಸಿದ್ದಾರೆ.
ಎಲ್ಲ ಎರಡು ಸರಿದು ಇರ್ಲಿ, ಈ ಕಡೆದೊಂದು ಸರಿ, ಆ ಕಡೆದೊಂದು ಸರಿ ಇದ್ರೆ ಇರುತ್ತೆ.
ಈ ಸಂದರ್ಭದಲ್ಲಿ ಮಹಿಳಾ ಸಂಘದ ಸಂಜೀವಿನಿ ಒಕ್ಕೂಟದ ಅಧ್ಯಕ್ಷರು, ಸದಸ್ಯರು ಉಪಸ್ಥಿತರಿದ್ದರು.
ಪಶು ಸಖಿಯಾಗಿರುವಂತ ಶ್ರೀಮತಿ ಕೃಷಿ ಸಖಿಯಾಗಿರುವಂತ ಶ್ರೀಮತಿ ಮೇಘನಾ ಅವರು, ಇವರೆಲ್ಲರೂ ಒಗ್ಗೂಡಿಸಿ ನಮ್ಮ ಪಂಚಾಯತಿ ಮಾರಮ್ಮ ದೇವಿಯ ಒಕ್ಕೂಟದ ಸದಸ್ಯರು ಆಗಿರುತ್ತಾರೆ. ಈ ನಮ್ಮ ಪಂಚಾಯತಿಗೆ ನಮ್ಮ ಕೌಶಲ್ಯ ಅಭಿವೃದ್ಧಿ ಇಲಾಖೆಯಿಂದ ಬಿಡುಗಡೆಯಾಗಿರುವಂತ ಆ ಮೊತ್ತ ಜಿಲ್ಲಾ ಪಂಚಾಯತಿಗೆ ಬಂದಿರುತ್ತೆ ಅನುದಾನ. ಅಲ್ಲಿಂದ ನಮ್ಮ ಪಂಚಾಯತಿ ಶ್ರೀ ಮಾರಮ್ಮ ದೇವಿ ಒಕ್ಕೂಟ ಸಂಜೀವಿನಿ ಕಾಲುವೆಯಲ್ಲಿ ನಮಗೆ ಬಂದಿರುವಂತ ಅನುದಾನ ನಲವತ್ತೆಂಟು ಲಕ್ಷ ಬಿಡುಗಡೆ ಆಗಿದೆ. ಸುತ್ತು ನಿಧಿ ಮೂರು ಸ್ವಸಹಾಯ ಸಂಘಗಳಿಗೆ ಬಂದಿದೆ. ಎಸ್ ಸಿ ಹಣ ಒಂದು ಲಕ್ಷ ಹಣ ಬಂದಿರುತ್ತದೆ. ಉತ್ಪಾದಕರ ಗುಂಪುಗಳಿಗೆ ಒಂಬತ್ತು ಲಕ್ಷ ಐವತ್ತು ಸಾವಿರ ಸಾವಿರ ಹಣ ಬಿಡುಗಡೆ ಬಂದಿದೆ. ದುರ್ಬಲ ವರ್ಗದ ಹಣ ಒಂದು ಲಕ್ಷ ಬಂದಿದೆ. ಒಟ್ಟು ನಮ್ಮ ಪಂಚಾಯತಿಯಲ್ಲಿ ದುಡಿದಿರುವಂತ ಹಣ ಬಡ್ಡಿ ಹದಿನೈದು ಲಕ್ಷ ಮೂವತ್ತೇಳು ಸಾವಿರ ರೂಗಳು. ನಮ್ಮ ಪಂಚಾಯತಿಗೆ ನಾಲ್ಕು ಹಳ್ಳಿಗಳಿರು ಇದಾವೆ. ನಮ್ಮ ಒಕ್ಕೂಟದಲ್ಲಿ ಎಂಬತ್ತು ನಾಲ್ಕು ಸ್ವಸಹಾಯ ಸಂಘಗಳು ಇರುವುದರಿಂದ ಒಟ್ಟು ಸದಸ್ಯರು ಒಂಬೈನೂರ ಎಂಬತ್ತೈದು ಸದಸ್ಯರನ್ನು ನಾವು ಒಳಗೊಂಡು ನಾಲ್ಕು ಹಳ್ಳಿ ನಮ್ಮ ಕಾಲ್ವಳ್ಳಿ ಪಂಚಾಯಿತಿಯಲ್ಲಿ ಸಂಜೀವಿನಿ ಸ್ವಸಹಾಯ ಸಂಘಗಳ ಕಾರ್ಯವನ್ನು ನಿರ್ವಹಿಸುತ್ತಿದ್ದೇವೆ.